ತುಂಬ ಜನಕ್ಕೆ ಯೂಟ್ಯೂಬಲ್ಲಿ ಏನು ವೀಡಿಯೋಸ್ಗಳನ್ನ ಮಾಡಿದ್ರೆ ಟ್ರೆಂಡಿಂಗ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಇವತ್ತು ನಾನು ಹೇಳೋ ಥರ ವೀಡಿಯೋಸ್ಗಳನ್ನ ಮಾಡಿ ಖಂಡಿತವಾಗ್ಲೂ ನಿಮ್ಮ ಒಂದು ಚಾನಲ್ ಬೇಗ ಗ್ರೋ ಆಗುತ್ತೆ, ಒಳ್ಳೆ ವ್ಯೂಸ್ ಬರುತ್ತೆ, subscribers ಕೂಡ ಬೇಗ ಬರ್ತಾರೆ, ಆಯಿತಾ? ಸೊ ಇಲ್ಲಿ ನಾನೇನು ಹೇಳ್ತಾ ಇಲ್ಲ, ಯೂಟ್ಯೂಬ್ ಅವರೇ ಇದನ್ನು ನಮ್ಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ, ನೀವು ಇದನ್ನು ಮಾಡಿದ್ರೆ ನಿಮ್ಮ ಚಾನಲ್ ಗ್ರೋ ಆಗುತ್ತೆ ಅಂತ. ಸೊ ಅದೇನು ಸೆಟ್ಟಿಂಗು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಸ್ಗಳು ಮಾಡಿದ್ರೆ ವೈರಲ್ ಆಗುತ್ತೆ, ಸೊ ಏನು ಮಾಡಿದ್ರೆ ನಮ್ಮ ಚಾನಲ್ ಗ್ರೋ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತಿರಲ್ಲ. ಅದಕ್ಕೋಸ್ಕರ ಇವಾಗ ನಾನು ಹೇಳೋದನ್ನು ನೀವು ಚೆಕ್ ಮಾಡ್ಕೊಳ್ತು ಅಂತಂದರೆ ಸೊ ನಿಮ್ಗೆ ಎಲ್ಲವೂ ಕೂಡ ಗೊತ್ತಾಗುತ್ತೆ, ನಿಮ್ಮ ಒಂದು ಚಾನಲ್ನ ನೀವು ಗ್ರೋ ಮಾಡ್ಕೋಬೋದು. ಸೊ ಬನ್ನಿ ಇವಾಗ. ಓಕೆ, ಸೊ ನಿಮ್ಮ ಒಂದು YT studio open ಮಾಡ್ಕೋಬೇಕಾಗುತ್ತೆ ಇದಕ್ಕೆ. ಸೊ ನಾನಿವಾಗ ನನ್ನ ಒಂದು YT studio ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಿಮಗೆ ಇಲ್ಲಿ ಕೆಳಗಡೆ ಒಂದು ಡ್ಯಾಶ್ಬೋರ್ಡು ಕಂಟೆಂಟ್ ಅನಾಲಿಟಿಕ್ಸ್ ಅಂತ ಇರುತ್ತೆ. ಸೊ ಈ ಒಂದು ಅನಾಲಿಟಿಕ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ನಿಮಗೆ ಮೇಲ್ಗಡೆ ಒಂದು ಟ್ರೆಂಡ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೆಳಗಡೆ ಒಂದು ಆಪ್ಷನ್ ಇದೆ, ಟಾಪ್ ಸರ್ಚಸ್ ಅಂತ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಕೆಲವೊಂದಷ್ಟು ಟೈಟಲ್ಗಳು ನಿಮಗೆ ತೋರಿಸ್ತಾ ಇದೆ ನೋಡಿ. ಇದೇ ನಿಮಗೆ ಟರ್ನಿಂಗ್ ಪಾಯಿಂಟು ನಿಮ್ಮ ಒಂದು ಚಾನಲ್ನ ನೀವು ಗ್ರೋ ಮಾಡೋದಕ್ಕೆ. ತುಂಬ ಜನಕ್ಕೆ ಅವ್ರ ಚಾನಲ್ ಗ್ರೋ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಸೊ ಇಲ್ಲಿ ನಾನು ನಿಮ್ಗೆ ಈಗ ಹೇಳೋದನ್ನು ಮುಖ್ಯವಾಗಿ ಇವಾಗ ಫಾಲೋ ಮಾಡ್ತಾ ಹೋಗಿ. ಓಕೆ, ಸೊ ನೋಡಿ ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ನಿಮಗೆ ತುಂಬ ಟೈಟಲ್ಸ್ಗಳಿದ್ದಾವೆ. ಸೊ ಫಸ್ಟ್ ಆಪ್ಷನಲ್ಲಿ ನೀವು ನೋಡ್ಬೋದು ಯೂಟ್ಯೂಬ್ ಮಾನಿಟೈಸೇಷನ್ ರೂಲ್ಸ್ ಕನ್ನಡ ಅಂತ. ಸೊ ಇಲ್ಲಿ ನಮ್ಗೆ ಏನೇನು ಟೈಟಲ್ಸ್ಗಳು ತೋರಿಸ್ತಾ ಇದೆ, ಇದನ್ನು ಆಡಿಯನ್ಸ್ಗಳು ಜಾಸ್ತಿ ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಆಡಿಯನ್ಸ್ಗಳು ಏನನ್ನು ಜಾಸ್ತಿ ಸರ್ಚ್ ಮಾಡ್ತಾರೆ ಅದ್ರ ಮೇಲೆ ನೀವು ವೀಡಿಯೋಸ್ಗಳನ್ನ ಮಾಡ್ತು ಅಂತಂದರೆ ನಿಮ್ಮ ವೀಡಿಯೋ ರೀಚ್ ಆಗೋದು, ನಿಮ್ಮ ಚಾನಲ್ ಗ್ರೋ ಆಗೋದು ತಾನೇ, ಇದೇ ತಾನೇ ರಿಯಾಲಿಟಿ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಏನು ಮಾಡಬೇಕು, ಇಲ್ಲಿ ಬಂದು ನೋಡಬೇಕು. ನೋಡಿ ಇಲ್ಲಿ first YouTube monetisation rules Kannada ಅಂತ ತೋರಿಸ್ತಾ ಇದೆ. ಅಂತಂದರೆ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ ಯೂಟ್ಯೂಬ್ ಮಾನಿಟೈಸೇಷನ್ ಅಂತ ಇದೆ. ಆ ರೂಲ್ಸನ್ನು ಜನಗಳು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ, ಸರ್ಚ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನೀವೇನು ಮಾಡಬೇಕು, ಫಸ್ಟ್ ಕೆಲಸ ಯೂಟ್ಯೂಬ್ ಮಾನಿಟೈಸೇಷನ್ ರೂಲ್ಸ್ ಬಗ್ಗೆ ವೀಡಿಯೋ ಮಾಡಬೇಕಾಗುತ್ತೆ, ಆಯಿತಾ? Number 1. Second one Facebook monetisation Kannada. ಈಗ ನಿಮಗೆಲ್ಲರೂ ಕೂಡ ಗೊತ್ತಿರೋಂಗೆ ಫೇಸ್ಬುಕ್ಕಲ್ಲೂ ಕೂಡ ದುಡ್ಡನ್ನು ಮಾಡ್ಬೋದು. ನಂದು ಕೂಡ ಫೇಸ್ಬುಕ್ ಪೇಜ್ ಇದೆ, ನಾನು ಕೂಡ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡ್ತಾ ಇದ್ದೀನಿ. ಸೊ ಫೇಸ್ಬುಕ್ ಮಾನಿಟೈಸೇಷನ್ ರೂಲ್ಸ್ನು ಕೂಡ ತಿಳ್ಕೊಳ್ಳೋದಕ್ಕೆ ಜನಗಳು ಇವಾಗ ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ ನೀವೇನು ಮಾಡಬೇಕು, ಫೇಸ್ಬುಕ್ ಮಾನಿಟೈಸೇಷನ್ ರೂಲ್ಸ್ ಮೇಲೆ ವೀಡಿಯೋಸ್ಗಳನ್ನ ಮಾಡಬೇಕು. ಸೊ ಇನ್ನು ಮೂರನೇದು ನೋಡಿ, how to become YouTuber and earn money in Kannada. So YouTuber ಆಗೋದು ಹೇಗೆ ಯೂಟ್ಯೂಬಲ್ಲಿ ಮತ್ತು ದುಡ್ಡು ಮಾಡೋದು ಹೆಂಗೆ, ಇದ್ರ ಮೇಲೆ ಒಂದು ವೀಡಿಯೋನ ನೀವು ಮಾಡಬೇಕಾಗುತ್ತೆ. ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದಾರೆ ಅದನ್ನು. Next gold monetisation scheme India Kannada. ಈ ಗೋಲ್ಡ್ ಬಗ್ಗೆ ಏನೋ ಮಾನಿಟೈಸೇಷನ್ ರಿಲೇಟೆಡ್ ಏನೋ ಸ್ಕೀಮ್ ಬಗ್ಗೆ ಏನೋ ಹುಡುಕ್ತಾ ಇದ್ದಾರೆ. ಇದು ನನಗೆ ಅಷ್ಟು ಐಡಿಯಾ ಇಲ್ಲ, ಮೇ ಬಿ ಏನೋ ಇನ್ವೆಸ್ಟ್ಮೆಂಟ್ ಸಮಥಿಂಗ್ ಅಂತ ಅಂದ್ಕೊಳ್ತೀನಿ ಇದು. ನೆಕ್ಸ್ಟು ನೋಡಿ, public watch hours YouTube Kannada. ಯೂಟ್ಯೂಬಲ್ಲಿ ಪಬ್ಲಿಕ್ ವಾಚ್ ಅವರ್ಸ್ ಅಂದರೆ watchtime ಕಂಪ್ಲೀಟ್ ಮಾಡಬೇಕಾಗುತ್ತೆ. ಪಬ್ಲಿಕ್ ವಾಚ್ ಅವರ್ಸ್ ಬಗ್ಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇದ್ದಾರೆ. ಸೊ ನೀವು watchtime ಬಗ್ಗೆ ವೀಡಿಯೋ ಮಾಡಬೇಕಾಗತ್ತೆ, ಆಯಿತಾ? ಅದಾದಮೇಲೆ Facebook ads for drop shipping India ಅಂತ ಕೊಟ್ಟಿದ್ದಾರೆ. ಸೊ ಇದು ಫೇಸ್ಬುಕ್ಕಲ್ಲಿ ನೀವು ಪ್ರಮೋಟ್ ಮಾಡೋದು, ಡ್ರಾಪ್ ಶಿಪ್ಪಿಂಗ್ ಬಗ್ಗೆ ಸರ್ಚ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಕೂಡ ನೀವು ವೀಡಿಯೋ ಮಾಡ್ಬೋದು.
ಆಮೇಲೆ 500 subscribers monetisation Kannada, 500 subscribers ನ complete ಮಾಡಿದ್ಮೇಲೆ ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಹೆಂಗೆ, ಮಾನಿಟೈಸೇಷನ್ ರೂಲ್ಸ್ ಏನು ಅಂತ ಸರ್ಚ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನೀವು ವೀಡಿಯೋ ಮಾಡ್ಬೋದು. Next how much a small YouTuber earn in India. Okay, so ಇಲ್ಲಿ ಏನು ಸರ್ಚ್ ಮಾಡ್ತಾ ಇದ್ದಾರೆ ಅಂತಂದರೆ ಚಿಕ್ಕ ಯೂಟ್ಯೂಬರ್ಗಳು ಯೂಟ್ಯೂಬಲ್ಲಿ ಎಷ್ಟು ದುಡಿತಾ ಇದ್ದಾರೆ ಅನ್ನೋದನ್ನು ಸರ್ಚ್ ಮಾಡ್ತಾ ಇದ್ದಾರೆ. ಓಕೆ, ಇದ್ರ ಬಗ್ಗೆನೂ ಕೂಡ ನೀವು ವೀಡಿಯೋ ಮಾಡ್ಬೋದು. ನೀವೇನಾದ್ರು ಯೂಟ್ಯೂಬರ್ ಆಗಿದ್ದರೆ ನಿಮಗೆ ಎಷ್ಟು ದುಡ್ಡು ಬರ್ತದೆ ಅಂತ ವೀಡಿಯೋ ಮಾಡಿ. ಅದಾದಮೇಲೆ how to earn money from YouTube latest video, recent ವೀಡಿಯೋದಲ್ಲಿ ನಾವು ಹೆಂಗೆ ದುಡ್ಡು ಮಾಡೋದು ಅನ್ನೋದನ್ನು ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. Next Facebook account create Kannada, Facebook ಅಕೌಂಟ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತುಂಬ ಜನ ವೀಡಿಯೋ ಸರ್ಚ್ ಮಾಡ್ತಾ ಇದ್ದಾರೆ. ಇದ್ರ ಮೇಲೆ ನೀವು ವೀಡಿಯೋಸ್ನ ಮಾಡ್ಬೋದಾಗುತ್ತೆ. Next YouTube monetisation service India. So YouTube ಮಾನಿಟೈಸೇಷನ್ಗೆ apply ಮಾಡಿಕೊಡೋದು, ಇನ್ನೊಂದು ಈ ಥರ ಎಲ್ಲ ಸರ್ವೀಸ್ಗಳನ್ನ ಕೊಡ್ತಾ ಇರ್ತಾರೆ ಕೆಲವು ಯೂಟ್ಯೂಬರ್ಸ್ಗಳು, ಅದ್ರ ಬಗ್ಗೆನೂ ಕೂಡ ಸರ್ಚ್ ಮಾಡ್ತಾ ಇದ್ದಾರೆ. ಓಕೆ, ಅದಾದಮೇಲೆ Facebook language change in Kannada. So Facebook ಅಕೌಂಟಲ್ಲಿ ಲ್ಯಾಂಗ್ವೇಜ್ ಚೇಂಜ್ ಮಾಡೋದು ಹೇಗೆ ಅನ್ನೋದನ್ನ ಸರ್ಚ್ ಮಾಡ್ತಾ ಇದ್ದಾರೆ. ನೋಡಿ, ಇದಿಷ್ಟು ಟಾಪ್ ಸರ್ಚಸ್ಸು ನನಗೆ ತೋರಿಸ್ತಾ ಇದೆ. ನಿಮ್ಮ ಒಂದು ಅಕೌಂಟ್ ಓಪನ್ ಮಾಡಿದಾಗ ನಿಮಗೆ ಬೇರೆನೂ ಕೂಡ ತೋರಿಸ್ಬೋದು. ನೀವು ಅದ್ರ ಮೇಲೆ ವೀಡಿಯೋಸ್ಗಳನ್ನ ಮಾಡಿ, ಆಗ ನಿಮ್ಮ ಒಂದು ವೀಡಿಯೋ ಖಂಡಿತವಾಗ್ಲೂ ವೈರಲ್ ಆಗುತ್ತೆ, ಚಾನಲ್ ಗ್ರೋ ಆಗೇ ಆಗುತ್ತೆ. ಇಲ್ಲಿರುವಂಥ ಯೂಟ್ಯೂಬರ್ಸ್ಗಳೆಲ್ಲರದ್ದು ಇದನ್ನೇ ಕೈಸ್, ಅವರು ಒಂದು ಒಳ್ಳೆ ವೀಡಿಯೋಸ್ ಮಾಡಿರ್ತಾರೆ, ಅವ್ರ ವೀಡಿಯೋ ವೈರಲ್ ಆಗಿರುತ್ತೆ, ಅದರಿಂದ ಅವರು ಯೂಟ್ಯೂಬರ್ಸ್ಗಳಾಗಿರ್ತಾರೆ. ನೀವು ಕೂಡ ಮಾಡ್ಬೋದು, ನೀವು ಕೂಡ ಫೇಮಸ್ ಆಗ್ಬೋದು. ಸೊ ಈಗ ನಾನು ಹೇಳಿದ್ರ ಮೇಲೆ ವರ್ಕ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಒಂದು ಚಾನಲ್ ಗ್ರೋ ಆಗೋದನ್ನು ನೋಡೇ ನೋಡ್ತೀರಾ 100%. ಓಕೆ, ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಆಗ್ತಾ ಇರ್ತೀನಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡಿರಿ. So I think video help ಆಯಿತು ಅಂತ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿ ತನಕ ಲವ್ you all guys.